ಹಾಯ್ ಫ್ರೆಂಡ್ಸ್, ಹಾಯ್ ಎಲ್ರಿಗೂ. ಏನಿವತ್ತು ಮಗುನ ತೋರಿಸ್ತಾ ಇದ್ದಾರೆ ಅಂತನಾ, ನನ್ನ ಮಗಳಿಗೆ ಸ್ವಲ್ಪ ನೆಗಡಿ ಕೆಮ್ಮಾಗ್ಬಿಟ್ಟಿದೆ. ಹಾಗಾಗಿ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಏನು ಮಾಡ್ತಾಯಿದ್ದೀನಿ, ಸ್ನಾನ ಮಾಡ್ಕೊಂಬಂದ ತಕ್ಷಣ ಕೆಂಡದಲ್ಲಿ ಮತ್ತು ಕೆಂಡದಿಂದ ತಲೆ ಕಾಯಿಸ್ತೀವಲ್ಲ, ಸಾಮಾನ್ಯವಾಗಿ ತಲೆ ಒರೆಸ್ಕೊ ಒರ್ಸ್ ಚೆನ್ನಾಗಿ ನೀರು ಒರೆಸ್ಬಿಟ್ಟು ತಲೆ ಕಾಯಿಸ್ತೀವಿ. ಹಳ್ಳಿಗಳ ಕಡೆ ಮಾಡ್ತೀವಿ, ಈ ಪದ್ಧತಿ ಜಾಸ್ತಿ ಇದೆ ಹಳ್ಳಿಗಳ ಕಡೆ, ಮತ್ತು ಸಿಟಿಲೂ ಮಾಡ್ತಾರೆ. ಹೇಳ್ತೀನಿ ನಾನು ಹೇಗೆ ಮಾಡೋದು ಅಂತ. ಈ ನೆಗಡಿ ಕೆ ನೆಗಡಿ ಮತ್ತು ಮೂಗು ಕಟ್ಕೊಂಡಿರುತ್ತಲ್ಲ ಅಂಥವ್ರಿಗೆ, ಅಂಥ ಮಕ್ಕಳಿಗೆ ಇದೊಂದು ಮನೆ ಮದ್ದು. ಅದನ್ನು ಹೇಳ್ತೀನಿ, ಈಗ ಒನ್ ಬೈ ಒನ್ ಹೇಳ್ತಾ ಹೋಗ್ತೀನಿ. ನೀವು ದಯವಿಟ್ಟು ಅದನ್ನು ಮಾಡಿ, ಸಾಧ್ಯವಾದರೆ ಮಾಡಿ. ಸಿಟಿಲಿರೋರು ಕೂಡ ಮಾಡ್ಬೋದು ಇದನ್ನು. ಅದನ್ನು ಒನ್ ಬೈ ಒನ್ ಹೇಳ್ತಾ ಹೋಗ್ತೀನಿ. ದಯವಿಟ್ಟು ಫ್ರೆಂಡ್ಸ್ ಇದನ್ನು ಮಾಡಿ ನೋಡಿ, ವೀಡಿಯೋನ ಪೂರ್ತಿ ನೋಡಿ, ನೋಡಿದ್ರೇ ಗೊತ್ತಾಗೋದು. ಯಾಕೆಂದರೆ ಮಾಹಿತಿ ನಾನು ಒನ್ ಬೈ ಒನ್ ಬೈ ಹೇಳಿ ಹೇಳಿದ್ದೀನಿ. ನೀವು ಇದನ್ನು ಮಾಡಿ. ನಮ್ಮಮ್ಮ ಕೆಂಡ ಎತ್ಕೊಂಬರ್ತಾರೀಗ, ಅದನ್ನು ತೋರಿಸ್ತೀನಿ ಇವಾಗ ನೋಡಿ. ಆ ಥರ ಮಾಡಿ ನೀವು, ಆಯಿತಾ? ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಈಗ ನಮ್ಮಮ್ಮ ತಲೆ ಕಾಯಿಸ್ತಾ ಇದ್ದಾರೆ ಮಗುಗೆ. ನೀವು ಇದನ್ನು ಮಾಡಿ. ಇದು ನೋಡಿ, ಲವಂಗ ಲವಂಗ ತೊಗೊಂಡಿದ್ದೀನಿ, ಒಂಚೂರು ಚಿಟಿಕೆ ಅಷ್ಟು ಓಂಕಾಳು, ಒಂದೆರಡು ಕಾಳು ಮೆಣಸು. ನೆಗಡಿ ಜಾಸ್ತಿ ಆಗ್ತಾಯಿದೆ, ಮೂಗು ಕಟ್ಕೋತಾ ಇದೆ, ಅವ್ರಿಗೆ ಉಸಿರಾಡೋಕೆ ಆಗ್ತಾ ಇಲ್ಲ ಅಂತ ಅಂದಾಗ ಇದನ್ನು ಹಾಕಿ ಕೆಂಡ ತೊಗೊಬಂದಿದ್ದಾರೆ ನೋಡಿ, ಕೆಂಡದಲ್ಲಿ ಕಾಯಿಸ್ತಾ ಇದ್ದಾರೆ. ಅದು ಸ್ವಲ್ಪ ನನ್ನ ಮಗಳಿಗೆ ಇರಿಟೇಷನ್ ಆಗ್ತಾಯಿದೆ, ಅವಳಿಗೆ ಕಾಯಿಸ್ಕೊಳ್ಳೋದೇ ಇಲ್ಲ. ಅವಳು ಇವಾಗ ಇವಾಗ ತುಂಬ ಹಠ ಮಾಡ್ತಾಳೆ. ಪುಟ್ಟ ಪುಟ್ಟ ಮಗು ಇದ್ದಾಗ ಮಾಡ್ತಾ ಇದ್ದಾಗ ಕಾಯಿಸ್ಕೊತಾ ಇದ್ಲು, ಇವಾಗ ಕಾಯಿಸ್ಕೊಳ್ಳಲ್ಲ, ನೆಗಡಿ ಆಗ್ಬಿಟ್ಟಿದೆ ಅವಳಿಗೆ. ಅದಕ್ಕೆ ನಾವು ನೆಗಡಿ ಆದಾಗೆಲ್ಲ ಯಾವಾಗಲೂ ಈ ಥರನೇ ಮಾಡ್ತಾರಮ್ಮ. ಅಮ್ಮ ಯಾವಾಗಲೂ ಈ ಥರನೇ ಮಾಡ್ತಿರ್ತಾರೆ, ನೀವು ಮಾಡಿ ನೋಡಿ ಫ್ರೆಂಡ್ಸ್. ಇವಾಗ ಅಮ್ಮ ಒಂದೊಂದೇ ಒಂದೊಂದೇ ಆ್ಯಡ್ ಮಾಡ್ಕೋತಾರೆ, ಕೆಂಡಕ್ಕೆ ಹಾಕೊತಾರೆ. ಅದರಿಂದ ಹೊಗೆ ಬರುತ್ತೆ ನೋಡಿ, ಆ ಸ್ಮೆಲ್ ಮಕ್ಳು ಕುಡಿದ್ರೆ ತುಂಬ ಒಳ್ಳೆಯದು. ಮತ್ತು ಅದು ನೆಗಡಿ ಮತ್ತು ಇದು ಕಡಿಮೆ ಆಗುತ್ತೆ. ಮೂಗು ಕಟ್ಕೊಳ್ಳೋದು, ನೋಸಲ್ ಬ್ಲಾಕ್ ಆಗಿರುತ್ತಲ್ಲ, ಅದೆಲ್ಲ ಕಡಿಮೆ ಆಗುತ್ತೆ. ಹೊಗೆ ಬರ್ತಾಯಿದೆ ನೋಡಿ, ಸ್ಮೆಲ್ ಆರಾಮ ಸಖತ್ತಾಗಿ ಬರ್ತಾಯಿದೆ ಫ್ರೆಂಡ್ಸ್. ನಮಗೂ ನೆಗಡಿ ಆದರೆ ನಾವು ಈ ಥರ ಮಾಡ್ಕೋಬೇಕು ಅನ್ನಿಸ್ತದೆ. ಆ ಕ್ಲಿನಿಕ್ಕಿಗೆ ತೋರಿಸಿದ್ರೆ ವಾಸಿನೇ ಆಗೋದಿಲ್ಲ ದೊಡ್ಡವ್ರಿಗೆ. ಈ ಥರ ಮಾಡೋದ್ರಿಂದ ನಮಗೂ ಯೂಸ್ಫುಲ್ ಆಗುತ್ತೆ, ಆದರೆ ಎಲ್ಲಿ ನಮ್ಗೆ ಮಾಡ್ಕೊಳಕ್ಕೆ ಆಗೋದಿಲ್ಲ. ಈಗ ಹಾಕಿ ತಲೆ ಕಾಯಿಸ್ತಾ ಇದ್ದಾರೆ, ನೋಡ್ತಾ ಇರ್ಬೋದು ನೀವು. ನನ್ನ ಮಗಳು ಸಖತ್ ಹಠ ಮಾಡ್ತಾಳೆ ಫ್ರೆಂಡ್. ನೋಡಿ ಫ್ರೆಂಡ್ಸ್, ಇವಾಗ ಲವಂಗ ಎತ್ಕೊಂಡಿದ್ದಾರೆ, ಹಾಕ್ತಾ ಇದ್ದಾರೆ ಇವಾಗ ಅಮ್ಮ ಹಾಕ್ತಾರೆ ಇವಾಗ ನೋಡಿ. ಇದನ್ನ ಹಾಕಿ ಇದರಲ್ಲೂ ಸ್ಮೆಲ್ ಬರುತ್ತೆ, ಇವಾಗ ಇದರಲ್ಲೂ ಸ್ವಲ್ಪ ಹೊಗೆ ಬರುತ್ತೆ. ಇದನ್ನ ಸ್ಮೆಲ್ಲು ಮಕ್ಕಳು ತಗೊಳ್ಳೋದ್ರಿಂದ ತುಂಬ ಒಳ್ಳೆಯದು ತಲೆ ಕಾಯಿಸ್ಬೇಕಾದ್ರೆ. ಇದನ್ನ ಹಾಕಿ ಹಿಂಗೆ ತಲೆ ಕಾಯಿಸೋದ್ರಿಂದ ತುಂಬ ಒಳ್ಳೆಯದು. ಅದು ಸ್ವಲ್ಪ ಚಿಟರ್ ಪಟರ್ ಅನ್ನತ್ತೆ, ಅದೇನು ಅಷ್ಟು ಇದಾಗಲ್ಲ, ಅದೇ ಸ್ಮೆಲ್ ಚೆನ್ನಾಗಿ ಬರುತ್ತೆ ನೋಡಿ. ಹೊಗೆ ಬರ್ತಾ ಇದೆ ಅನ್ಸುತ್ತೆ, ಕಾಣಿಸ್ತಾ ಇದೆಯಾ ಫ್ರೆಂಡ್ ನಿಮ್ಗೂ?
ತುಂಬ ಹಠ ಮಾಡ್ತಾಳೆ ನನ್ನ ಮಗಳು, ಇದನ್ನು ತಗೊಳ್ಳೋದಿಲ್ಲ, ಅವಳಿಗೆ ಕಿರಿಕಿರಿ ಅನಿಸ್ತಾ ಇದೆ, ಹಾಗಾಗಿ ತಗೊಳ್ಳೋದಿಲ್ಲ.
No no
ಸ್ಮೆಲ್ ಇನ್ಹೇಲ್ ಮಾಡಬೇಕಷ್ಟೇ ಅವರು. ನೆಗಡಿ, ಕೆಮ್ಮು, ಮೂಗು ಕಫ ಆಗಿದ್ರೆ ಎಲ್ಲ ಕಡಿಮೆ ಆಗುತ್ತೆ. ಮೆಣಸು ನೋಡಿ ಫ್ರೆಂಡ್ಸ್, ಈಗ ಅಮ್ಮ ಮೆಣಸನ್ನು ಕೂಡ ಹಾಕ್ತಾ ಇದ್ದಾರೆ. ಪುಟ್ಟ ಮಕ್ಳಲ್ವಾ, ಅವ್ರಿಗೆ ಘಾಟು ಜಾಸ್ತಿ ತಡಿಯೋಕ್ಕಾಗೋದಿಲ್ಲ. ನೋಸಲ್ ಜಾಸ್ತಿ ಮೂಗು ಕಟ್ಕೊಂಡ್ಬಿಟ್ಟಿದೆ ಅಂದಾಗ ಮಾತ್ರ ಹಾಕಬೇಕು. ಇದನ್ನ ಹಾಕಿ ಅಮ್ಮ ನೋಡಿ ಹಾಕ್ತಾಯಿದ್ರೆ ಇದರಿಂದನೂ ಸ್ಮೆಲ್ ಬರುತ್ತೆ. ಅದು ಸ್ವಲ್ಪ ಸಿಡಿಯುತ್ತೆ, ಸ್ವಲ್ಪ ಸ್ಮೆಲ್ ಬರೋ ತನಕನೂ ಸ್ವಲ್ಪ ಇನ್ಹೇಲ್ ಮಾಡಿದ್ರೆ ಸಾಕು. ಅವರು ವಾಸನೆ ಸ್ವಲ್ಪ ತಗೊಂಡ್ರೆ ಮಕ್ಕಳು ವಾಸನೆ ತಗೋಬೇಕು ಅವರು. ಹ್ಞೂ ಸ್ವಲ್ಪ ಆ ಥರ ಸ್ಮೆಲ್ ತಗೊಂಡು ಹಾಂ ಚಿಟಾರ್ ಪಟಾರ್ ಅಂತ ಸಿಡಿತಾ ಇದೆ ನೋಡಿ ನೋಡಿ. ಸ್ಮೆಲ್ ಸಖತ್ತಾಗಿ ಬರ್ತಾ ಇದೆ ಆರಾಮ. ಇದನ್ನು ತಗೊಂಡ್ರೆ ನೆಗಡಿ, ಕೆಮ್ಮು, ಮೂಗು ಕಟ್ಕೊಂಡಿರೋದು ಎಲ್ಲ ಮಾಯ ಆಗ್ಬಿಡುತ್ತೆ ಫ್ರೆಂಡ್ಸ್. ಮಕ್ಕಳು, ಪುಟ್ಟ ಮಕ್ಳಿಗೆ ಈ ಥರ ಮಾಡೋದು ತುಂಬ ಒಳ್ಳೆಯದು. ನೀವು ಮಾಡಿ ನೋಡಿ. ಇವಾಗ ಅಜ್ವಾನ ಹಾಕ್ತಾಯಿದ್ದಾರೆ, ಓಂಕಾಳು ಓಂಕಾಳು ಹಾಕ್ತಾಯಿದ್ದಾರೆ ನೋಡಿ ಇವಾಗ. ಹ್ಞೂ ನೋಡಿ ಚಿಟಾರ್ ಪಟಾರ್ ಅಂತ ಸೌಂಡ್ ಬರ್ತಾ ಇದೆ ನೋಡಿ ನೋಡಿ ನೋಡಿ. ಈ ಸ್ಮೆಲ್ಲು ಈ ಸ್ಮೆಲ್ ತಗೊಳ್ಳೋದ್ರಿಂದ ತುಂಬ ಒಳ್ಳೆಯದು ಮಕ್ಕಳಿಗೆ. ಸ್ಮೆಲ್ಲು ಇನ್ಹೇಲ್ ಮಾಡಿದ್ರೆ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಇನ್ಹೇಲ್ ಮಾಡಿದ್ರೆ ತುಂಬ ಒಳ್ಳೆಯದು. ಫಸ್ಟು ಮಕ್ಕಳು ಸ್ನಾನ ಆದ ತಕ್ಷಣ ಫಸ್ಟು ಕಾಟನ್ ಬಟ್ಟೆಲಿ ಮಕ್ಕಳನ್ನ ಒರೆಸ್ಕೊಂಬಿಟ್ಟು ಆಮೇಲೆ ಕೆಂಡದಲ್ಲಿ ತಲೆ ಕಾಯಿಸಿ.
ಆಗೋಯ್ತು ಆಗೋಯ್ತಮ್ಮ.
ಗಳಲ್ಲಿ ಈ ಕೆಂಡ ಎಲ್ಲ ಸಿಗಲ್ಲ ಫ್ರೆಂಡ್ಸ್. ಈ ಕಾಯಿಸೋ ಹಂಡೆ ಒಲೆ ನೀರು, ಈ ಕೆಂಡ ಈ ಥರದ್ದೆಲ್ಲ ಸಿಗೋದಿಲ್ಲ. ಅದಕ್ಕೆ ಅವ್ರು ಏನು ಮಾಡ್ಬೋದು ಅಂತಂದರೆ, ತವ ಇರುತ್ತಲ್ಲ, ತವ ಅಂತೂ ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ತವದ ಮೇಲೆ ಒಂದಿಷ್ಟು ಒಂದು ಚಿಟಿಕೆ, ಒಂದು ಸ್ಪೂನಷ್ಟು ಓಂಕಾಳನ್ನ ಹುರ್ಕೊಳ್ಳಿ, ಲೈಟಾಗಿ ಸ್ಮೆಲ್ ಅರೋಮಾ ಬರೋ ತನಕ ಹುರ್ಕೊಳ್ಳಿ. ಅದಕ್ಕೆ ಒಂದು ಮೂರಿಂದ ನಾಲ್ಕು ಲವಂಗನ ಹಾಕಿ ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಳ್ಳಿ. ಎರಡೂ ಫ್ರೈ ಮಾಡ್ಕೊಂಡು ಒಂದು ಚಿಕ್ಕದು ಕಾಟನ್ ಬಟ್ಟೆ ತೊಗೊಂಡು ಅದರಲ್ಲಿ ಆ ಹುರಿದಿರೋದನ್ನ, ಓಂಕಾಳು ಮತ್ತು ಲವಂಗನ ಹುರಿದಿರೋದನ್ನ ಒಂದು ಬಟ್ಟೆಯಲ್ಲಿ ಕಟ್ ಕಟ್ಕೊಳ್ಳಿ, ಚಿಕ್ಕದಾಗಿ ಗಂಟು ಮಾಡ್ಕೊಳ್ಳಿ. ಗಂಟು ಮಾಡಿಕೊಂಡು ಪಾಪುನ ಮಲಗಿಸ್ತೀರಲ್ಲ, ಅದ್ರ ಪಕ್ಕ ಇಡೋದ್ರಿಂದ ಅದ್ರ ಪಕ್ಕನ ಇಡೋದ್ರಿಂದ ಏನಾಗುತ್ತೆ ಅಂದರೆ, ಆ ಸ್ಮೆಲ್ಲು ತಗೋತಾ ತಗೋತಾ ಮಕ್ಳಿಗೆ ಮೂಗು ಕಟ್ಕೊಂಡಿರೋದು ಏನಿರುತ್ತೆ ಅದು ಕಡಿಮೆ ಆಗುತ್ತೆ. ಅವ್ರಿಗೆ ಈಸಿಯಾಗಿ ಉಸಿರಾಡ್ಬೋದು, ಸ್ವಲ್ಪ ರಿಲೀಫ್ ಅನಿಸುತ್ತೆ. ನೋಡ್ತಾಯಿದ್ರೆ ನನ್ನ ಮಗಳು ಕಾಯಿ ಬಾಯಲ್ಲಿ ಬೆರಳಾಕೊಂಡು ತಲೆ ಕಾಯಿಸ್ಕೊತಾ ಇದ್ದಾಳೆ ನೋಡಿ ಫ್ರೆಂಡ್ಸ್.
ಇದನ್ನೆಲ್ಲ ಮಾಡಿ ಆವಾಗಿನ ಆವಾಗೆಲ್ಲ ಹಳ್ಳಿಗಳ ಕಡೆ ತುಂಬ ಮಾಡ್ತಾಯಿದ್ರು, ಈಗಲೂ ಮಾಡ್ತಾರೆ ಹಳ್ಳಿಗಳ ಕಡೆ, ಯಾರೂ ಮಿಸ್ ಮಾಡೋದಿಲ್ಲ ಮಕ್ಕಳಿಗೆ, ಎಲ್ಲರೂ ಮಾಡ್ತಾರೆ ಈ ಥರ. ಸಿಟಿಲಿರೋರು ಈ ಥರ ಆಗಲ್ಲ, ಕೆಂಡ ಸಿಗಲ್ಲ ಅಂತ ಅನ್ನೋರು ಅದೇ ಹೆಂಚು ಮೇಲೆ ಅಥವಾ ತವಾ ಮೇಲೆ ಓಂಕಾಳು ಮತ್ತು ಲವಂಗನ ಸ್ವಲ್ಪ ಲೈಟಾಗಿ ಹುರಿದು ಅದನ್ನು ಗಂಟು ಕಟ್ಟಿ ಅದನ್ನು ಮಕ್ಕಳು ಮಲ್ಕೊಳ್ಳೋದು ಪಕ್ಕ ಇಟ್ಟರೆ ಒಂದು ಒಂದು ಸ್ವಲ್ಪ ದೂರದಲ್ಲಿ, ಅಂದರೆ ಒಂದು ಒಂದು ಅರ್ಧ ಅಡಿ ಅಷ್ಟು ದೂರದಲ್ಲಿ ಇಟ್ಟರೆ ತುಂಬ ಒಳ್ಳೆಯದು. ಅವರು ಸ್ಮೆಲ್ ತೊಗೊಳೋದ್ರಿಂದ ಅವ್ರಿಗೆ ಮೂಗು ಕಟ್ಕೊಂಡಿರೋದು ಹೋಗುತ್ತೆ, ನೆಗಡಿನೂ ಕಡಿಮೆ ಆಗುತ್ತೆ. ನೀವು ಇದನ್ನು ಟ್ರೈ ಮಾಡಲೇಬೇಕು ಫ್ರೆಂಡ್ಸ್. ಮನೆ ಮದ್ದು ಮಕ್ಕಳಿಗೆ ತುಂಬ ಒಳ್ಳೆ ಪರಿಣಾಮಕಾರಿ ಇದು. ನೂರಕ್ಕೆ ನೂರರಷ್ಟು ಪರಿಣಾಮ ಬೀರೇ ಬೀರುತ್ತೆ ಇದು. ಅಂಥ ಉಪಯುಕ್ತವಾದ ಮಾಹಿತಿ ಇದು. ದಯವಿಟ್ಟು ಎಲ್ಲರೂ ಲೈಕ್ ಮಾಡಬೇಕು, ಶೇರ್ ಮಾಡಿ. ಈ ಮಾಹಿತಿ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊತೀನಿ. ನಿಮಗೆ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಆಗಿ ಚಾನಲ್ನ ಪ್ರಮೋಟ್ ಮಾಡಿ ಫ್ರೆಂಡ್ಸ್, ಶೇರ್ ಮಾಡಿ. ಈ ಮಾಹಿತಿ ಎಲ್ಲರೂ ತಿಳ್ಕೊಳ್ಳಿ, ಎಲ್ಲರೂ ಮಾಡಲಿ ಇದನ್ನು. ಯಾಕೆಂದರೆ ಇಷ್ಟೊಂದು ಮಕ್ಳುಗಳಿಗೆ ಅನ್ ಇದು ಇದು ಮಕ್ಕಳಿರೋರ ಮನೇಲಿ ಅವ್ರಿಗೆ ಗೊತ್ತಿರುತ್ತೆ ನೆಗಡಿ ಕೆಮ್ಮು ಆಗ್ಬಿಟ್ರೆ ಏನು ಮಾಡೋದು, ಏನು ಮಾಡಿದ್ರೆ ಅವ್ರು ಕಡಿಮೆ ಆಗುತ್ತೆ ಅಂತ. ಎಷ್ಟೊಂದು ಹಾಸ್ಪಿಟಲ್ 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 ಅಂತ ಹೋಗಿ ಹೋಗಿ ಬೇಜಾರೇ ಬಂದ್ಬಿಟ್ಟಿರುತ್ತೆ. ಅದು ಕಡಿಮೆನೇ ಆಗಿರಲ್ಲ. ಇಲ್ಲಾಂದ್ರೆ ಒಂದು ಟೂ ತ್ರೀ ಟೈಮ್ಸ್ ಆದರೂ ಹಾಸ್ಪಿಟಲ್ ಕರ್ಕೊಂಡು ಹೋಗೇ ಹೋಗಿರ್ತೀರ, ಕಡಿಮೆ ಆಗಿರೋದೇ ಇಲ್ಲ. ಆವಾಗ ನೀವು ಈ ಥರ ಮಾಡೋದ್ರಿಂದ ನಿಮಗೆ ತುಂಬ ಒಳ್ಳೇದು ಅನಿಸುತ್ತೆ, ನಿಮಗೂ ರಿಲೀಫ್ ಅನಿಸುತ್ತೆ ಫ್ರೆಂಡ್ಸ್. ಮಕ್ಕಳು ಆರಾಮಾಗಿ ಮಲ್ಕೊಂಡಿದ್ರೆ ಅದಕ್ಕಿಂತ ಸಂತೋಷ ಇನ್ನೊಂದು ಇಲ್ಲ ಅನಿಸುತ್ತೆ. ಆರಾಮಾಗಿ ಇದ್ಬಿಟ್ರೆ ಅವರು, ಯಾವುದು ಬೇಡ, ಆರಾಮಾಗಿದ್ದಾರೆಲ್ಲ ಸಾಕಪ್ಪ ಅನಿಸ್ಬಿಡುತ್ತೆ. ಈ ಥರ ಆರಾಮಾಗಿರ್ತಾರೆ ಮಕ್ಕಳು. ನಾವು ಯಾವಾಗಲೂ ನೆಗಡಿ ಕೆಮ್ಮಾದರೆ ಈ ಥರನೇ ಮಾಡ್ತೀವಿ. ಮತ್ತು ಜಾಸ್ತಿ ನೆಗಡಿ ಕೆಮ್ಮಿದ್ದಾಗ ಇನ್ನೊಂದು ಮನೆ ಮದ್ದಿದೆ, ಅದನ್ನು ಕೂಡ ನಾನು ಅಪ್ಲೋಡ್ ಮಾಡ್ತೀನಿ ವೀಡಿಯೋನ, ಅದನ್ನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ನೋಡ್ತಾ ಇದ್ರೆ ನೀವು ತಲೆಗೆ ತಲೆ ಎಲ್ಲ ಚೆನ್ನಾಗಿ ಡ್ರೈ ಆಯಿತು ಫ್ರೆಂಡ್ಸ್. ನೋಡಿ ಚೆನ್ನಾಗಿ ಡ್ರೈ ಆಯಿತು. ನೆಗಡಿನೂ ಕಡಿಮೆ ಆಗಿದೆ ಅನಿಸುತ್ತೆ ಅವಳಿಗೆ. ಡ್ರೈ ಆಯಿತು. ಈ ಥರ ಚೆನ್ನಾಗಿ ಡ್ರೈ ಆಗೋ ಥರ ತಲೆ ಕಾಯಿಸ್ತಾರೆ ಅಮ್ಮ ಯಾವಾಗ್ಲೂ. ಮೂರು ತಿಂಗಳು ಒಳಗಡೆ ಇರೋ ಮಕ್ಕಳಿಗೆ ಮಾಡ್ತಾಯಿರ್ತಾರೆ ಇದನ್ನು. ಮಾಡಿ ನೀವು.